ಏನ್ ಹೇಳೋದು ಗೊತ್ತಾಗ್ತಿಲ್ಲ ಅಂದ್ರೆ ಪ್ರಗತಿ ಹೇಳೋದಾಗೆ ಒಂದು ಆರು ತಿಂಗಳು ಮೂರು ತಿಂಗಳು ಒಂದೊಂದು ಪ್ರೆಸ್ ಮೀಟ್ ನಡೀತಾ ಇತ್ತು ಒಂಥರ ಟಚ್ ಹೋದಂಗೆ ಆಗ್ಬಿಟ್ಟಿದೆ ಲಿಟ್ರಲಿ ಎಲ್ಲ ಊರಿಂದ ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದಾಗ ಹಿಂಗೆ ಫೀಲ್ ಇದೆಯೋ ಅದೇ ತರ ಫೀಲಿಂಗ್ ಇದೆ ಇಲ್ಲಿ ಬಂದ್ರೆ ಎಲ್ಲ ಸರ್ಕಲ್ ಒಂದೇ ತರ ಕಾಣಿಸೋಕೆ ಶುರುವಾಗಿದೆ ಎಲ್ಲೂ ಹೋಗಕ್ಕೂ ಆಗ್ತಿಲ್ಲ ಬಂದ್ರೆ ಅಜನಿ ಸ್ಟೂಡಿಯೋ ಮನೆಗೂ ಹೋಗ್ಲಿಲ್ಲ ಸೊ ಮೂರು ವರ್ಷ ಅಲ್ಲ ಪಂಚವಾರ್ಷಿಕ ಯೋಜನೆ ಐದು ವರ್ಷ ಐದು ವರ್ಷದ ಜರ್ನಿಲಿ ಜರ್ನಿಲಿಟರ್ಲಿ ಥ್ಯಾಂಕ್ಸ್ ಹೇಳಕ್ ಶುರು ಮಾಡಿದ್ರೆ ಅದಕ್ಕೆ ಕೆಲವಷ್ಟು ದಿನ ಬೇಕು ಅಂತ ಅನ್ಕೊಳ್ತೀನಿ ನಾನು ಅಂತ ದೊಡ್ಡ ಜರ್ನಿ ಮೋಸ್ಟ್ಲಿ ಸಿನಿಮಾ ಕಂಪ್ಲೀಟ್ ಮಾಡಕ್ ಆಗ್ತಿರ್ಲಿಲ್ಲ ಅಷ್ಟೊಂದು ಅಡೆತಡೆಗಳು ನನಗೆ ತುಂಬಾ ಸ್ವಂತ ಆಗಿ ನನ್ನ ಹಿಂದೆ ಮೋಸ್ಟ್ಲಿ ಒಂದು ಎಕ್ಸಾಂಪಲ್ ಒಂದಷ್ಟು ಶೀಟ್ ಇರ್ತದೆ ಎಕ್ಸ್ಟ್ರಾ ಶೀಟ್ಗಳು ಇದಾವೆ ಆ ಶೀಟ್ ಎಲ್ಲ ಬರ್ಕೊಂಡ್ರೂ ಸಾಲಲ್ಲ ಅನ್ಸುತ್ತೆ ಅಷ್ಟು ಹರಕೆ ಹೋಗ್ತಿರ್ಬೋದು ಮೋಸ್ಟ್ಲಿ ಪ್ರಗತಿ ಅಷ್ಟು ನನಗೆ ಎವ್ರಿ ಡೇ ನಾನು ಶೂಟಿಂಗ್ ಓದ್ರೆ ಇಲ್ಲಿ ಕುತ್ಕೊಂಡು ಪ್ರೇ ಮಾಡ್ತಾ ಇದ್ಲ ಅವಳು ಸೊ ಸ್ಪಾಟ್ ಅಲ್ಲಿ ಇದ್ರು ಅದೇನೆ ಕೆಲವು ಸೀಕ್ವೆನ್ಸ್ ಇದ್ರೆ ಅವಳಿಗೆ ಏನಾದ್ರೂ ಮಾಡಿ ಎಮ್ ಆರ್ ಸಿ ಬರಕ್ ಬಿಡ್ತಿರ್ಲಿಲ್ಲ ಇಲ್ಲ ಇಲ್ಲಿ ಸ್ವಲ್ಪ ಲೇಟ್ ಬಾ ಬಾ ಹಂಗೆ ಅಂತ ಅನ್ಕೊಂಡು ಬಿಕಾಸ್ ಅಲ್ಲಿ ಅಲ್ಲಿ ನೋಡಿ ಇನ್ನಿಷ್ಟು ಟೆನ್ಶನ್ ಆಗ್ತಾಳೆ ಅಂತ ಅಂತ ಎಷ್ಟೋ ದಿನಗಳು ಸೊ ಈ ಬೆಂಗಳೂರಿಗೆ ಬಂದೆ ನಾನು ಇವಾಗ ಒಂದು ಹದಿನೈದು ದಿವಸ ಈಚೆಗೆ ಬಂದಿದ್ದು ಅದುವರೆಗೆ ಬೇರೆ ಬೇರೆ ಕುಂದಾಪುರದಲ್ಲೇ ಪೋಸ್ಟ್ ಪ್ರೊಡಕ್ಷನ್ ಮಾಡ್ತಾ ಇದ್ವಿ ಬಂದು ಮೇಲೆ ಸುಮಾರು ಕೆಲವೊಂದಷ್ಟು ಜನರು ಗೊತ್ತಾಯ್ತು ಫೋನ್ ಮಾಡಿ ಹೇಗಿದ್ದೀರಾ ಅಂತ ಕೇಳಿದ್ರು ಅದೊಂದು ಮಾತ್ರ ಕೇಳಬೇಡಿ ಅಂತಂದೆ ನಾನು ಇನ್ನೊಂದ್ಸಲ ಹೇಗಿದ್ದಾರೆ ಕೇಳಿದ್ರೆ ಅದೇ ಬಿಡ್ತೀಸ ಒಂದು ಇಮೋಷನಲ್ ಜರ್ನಿನೂ ಕೂಡ ಹೌದು ನಮಗೆ ಎಲ್ಲರೂ ಹೇಳ್ತಾ ಇದ್ರು ನಿಮ್ಮಿಂದ ಹೇಳಿದ್ರು ಇಲ್ಲಿ ಪ್ರತಿಯೊಬ್ರು ನನ್ನ ಹೆಸರನ್ನು ಹೇಳ್ತಾ ಇದ್ರು ನನ್ನಿಂದ ಅಂತ ಹೇಳ್ತಾ ಇದ್ರು ಖಂಡಿತವಾಗ್ಲೂ ಅಲ್ಲ ಇದು ಇಡೀ ತಂಡ ನನಗೆ ಲಿಟ್ರಲಿ ಶೋಲ್ಡರ್ ಆಗಿ ಗಳಾಗಿ ನನ್ನ ಮಕ್ಕಳನ್ನ ನೋಡೋಕ್ಕೂ ನನ್ನ ಹತ್ರ ಟೈಮ್ ಇಲ್ಲ ಅವರು ಸ್ಕೂಲ್ ಹೋಗೋದು ನೋಡೋದಕ್ಕೂ ಟೈಮ್ ಇಲ್ಲ ಐದು ವರ್ಷದ ಸಿನಿಮಾ ಮಾಡ್ತಾನೆ ಇದ್ದೀನಿ ಆ ಎಲ್ಲ ಜವಾಬ್ದಾರಿಯನ್ನ ಲಿಟ್ರಲಿ ನನ್ನ ಹಿಂದೆ ಒಂದು ಶಕ್ತಿ ಆಗಿ ಪ್ರಗತಿ ನೋಡ್ಕೊಂಡು ಹೋಗ್ತಾ ಇದ್ಲು ಈ ಕಡೆ ಸ್ಪಾಟ್ಗೂ ಬರ್ತಾ ಇದ್ಲು ಕೆಲಸನೂ ಮಾಡ್ತಾ ಇದ್ಲು ನನ್ನ ರೈಟರ್ಸ್ ಗಳು ಅವ್ರ ಫ್ಯಾಮಿಲಿ ಎಲ್ಲವನ್ನ ಬಿಟ್ಟು ಬಂದು ನನ್ನ ಜೊತೆಗೆ ಐದು ವರ್ಷದಿಂದ ಇರ್ತಾನೆ ಇದಾರೆ ನನ್ನ ಡಿ ಓ ಪಿ ಇವತ್ ಅವನು ನಾನು ಇಲ್ಲಿದ್ದೀನಿ ಅಂತಂದ್ರೆ ಅದಕ್ಕೆ ರೀಸನ್ ಇವತ್ತು ಅವನು ಏನೋ ಕೆಲಸ ಮಾಡ್ತಾ ಇದ್ದಾನೆ ಹಂಗಾಗಿ ಅವನ ಲಿಟ್ರಲಿ ನನ್ನ ಒಂದು ಶೋಲ್ಡರ್ ಅವನು ಇವರೆಲ್ಲರೂ ಪಿಲ್ಲರ್ಸ್ ಕಡೆ ವಿನಿಶ್ ಬೆಂಗ್ಲಾನ್ ಅಂತ ಈ ಸಿನಿಮಾದ ಪ್ರೊಡಕ್ಷನ್ ಡಿಸೈನ್ ಇವತ್ತು ಧರಣಿ ಇದ್ದಾನೆ ನಮ್ಮ ಇಡೀ ತಂಡ ತುಂಬಾ ದೊಡ್ಡ ತಂಡ ಅದು ನನ್ನ ಡೈರೆಕ್ಷನ್ ಟೀಮು ಆರ್ಟಿಸ್ಟ್ ಆಗ್ಬಹುದು ಊರವರಿಂದ ಹಿಡ್ಕೊಂಡು ಮುದೂರ್ ಆಗ್ಬೋದು ಕೆರಾಡಿ ಆಗ್ಬೋದು ಕುಂದಾಪುರ ಆಗ್ಬೋದು ಆ ಸುತ್ತಮುತ್ತ ಎಲ್ಲ ಪ್ರದೇಶ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಯಾರಿಗೆಲ್ಲ ಥ್ಯಾಂಕ್ಸ್ ಹೇಳೋದು ಯಾರಿಗೆಲ್ಲ ಬಿಡೋದು ಫಾರೆಸ್ಟ್ ಮಿನಿಸ್ಟರ್ ಹಿಡಿದು ಪ್ರತಿಯೊಬ್ರು ನಮ್ಗೆ ಹೆಲ್ಪ್ ಮಾಡಿದವ್ರೆ ಅವರೆಲ್ಲರ ಕಾಂಟ್ರಿಬ್ಯೂಷನ್ ಇಂದ ಇವತ್ತು ಈ ಸಿನಿಮಾ ಮೂಡ್ ಬಂದಿದೆ ಖಂಡಿತವಾಗ್ಲೂ ನಾನೊಬ್ಬನಿಂದಲ್ಲ ಒಬ್ಬ ಒಂದು ಕಥೆಯನ್ನು ತಗೊಂಡು ಬಂದಾಗ ಒಂದು ಯೋಚನೆಯನ್ನು ತಗೊಂಡು ಬಂದಾಗ ಅದನ್ನ ಹೇಗೆಲ್ಲ ಚಂದ ಕಾಣಿಸ್ಬೋದು ಒಬ್ಬ ಬರತ್ತ ಕೋರೈಟರ್ ಅದನ್ನ ಎಷ್ಟು ಚಂದವಾಗಿ ಅದನ್ನ ಬರಿತಾ ಹೋಗ್ಬೋದು ಅದ್ರ ಜೊತೆಗೆ ಅದನ್ನ ಆಡ್ ಮಾಡ್ತಾ ಹೋಗ್ಬೋದು ಇನ್ನು ಬ್ಯೂಟಿಫುಲ್ ಮಾಡ್ತಾ ಹೋಗ್ಬೋದು ಒಬ್ಬ ಸಿನಿಮಾಟೋಗ್ರಾಫರ್ ಅದನ್ನ ನಾನ್ ಕಂಡಿರುವಂತ ಒಂದು ವಿಷನ್ ಅವ್ನು ಎಷ್ಟು ಚಂದವಾಗಿ ತೋರಿಸಿದ ಮಾತಾಡೋದು ಬೇಕಾಗಿಲ್ಲ ಎಲ್ಲ ವಿಷನ್ಸ್ ಹೇಳ್ತಾ ಇದೆ ಇವತ್ತು ಅದಕ್ಕೆ ಏನ್ ಕೇಳುತ್ತೆ ಇಷ್ಟು ಬಜೆಟ್ ಅಲ್ಲಿ ಲೆಕ್ಕಾಚಾರ ಏನು ಇದನ್ನ ಯಾವ್ದು ಕೇಳಲೇ ಇಲ್ಲ ವಿಜಯಣ್ಣ ಕಥೆ ಮೇಲೆ ನಂಬಿಕೆ ನನ್ನ ಮೇಲೆ ನಂಬಿಕೆ ಇಡೀ ತಂಡದ ಮೇಲೆ ನಂಬಿಕೆ ನಾವ್ಯಾರು ಇವತ್ತು ಮೂರು ತಿಂಗಳಾಯ್ತು ನಾವ್ಯಾರು ಕರೆಕ್ಟಾಗಿ ಮಲ್ದೆ ಅಂದ್ರೆ ಒನ್ ಅವರ್ ಟೂ ಅವರ್ಸ್ ಜನ ಡೈರೆಕ್ಷನ್ ಟೀಮ್ ಅವ್ರ ಹಾಕ್ಬಹುದು ಡ್ಯು ಪಿ ಥರ್ಟಿ ಏಟ್ ಅವರ್ಸ್ ಫಾರ್ಟಿ ಏಟ್ ಅವರ್ಸ್ ಹಿಂಗ್ ಹೋಗ್ತಾ ಇದೆ ಕೆಲಸಗಳು ಪ್ರತಿಯೊಬ್ರದ್ದು ಎಫರ್ಟ್ ಯಾರು ಇದು ನನ್ನ ಸಿನಿಮಾ ಮಾಡ್ಲೇ ಇಲ್ಲ ಅವರು ಇದೆಲ್ಲ ಪ್ರತಿಯೊಬ್ಬರು ಇನ್ಕ್ಲೂಡಿಂಗ್ ಪ್ರೊಡ್ಯೂಸರ್ಸ್ ಇಂದ ಹಿಡಿದು ಟೀ ಕಾಫಿ ಕೊಡುವಂತ ಪ್ರೊಡಕ್ಷನ್ ಹುಡುಗರವರೆಗೂ ಸುಮಾರಷ್ಟು ಕೇಳ್ಬಿಡ್ತಾ ಇತ್ತು ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆಗೆ ಕಾಂತಾರ ಮಾಡಕ್ ಶುರು ಮಾಡಿದ್ಮೇಲೆ ಸೆಂಟ್ರಲ್ ಹಾಕಾಯ್ತು ಹೀಗಾಯ್ತು ಅಂತೆಲ್ಲ ಕೇಳ್ಬಿಡ್ತಾ ಇತ್ತು ಲೆಕ್ಕ ಹಾಕಿದ್ರೆ ಮೋಸ್ಟ್ಲಿ ಒಂದು ನಾಲ್ಕು ಸಲ ಐದು ಸಾಲ ನಾನು ಬಿಡ್ತಾ ಇದ್ದೆ ಬಟ್ ಇವತ್ತವರೆ ನಾನು ಬದ್ಕೊಂಡು ಈ ಸಿನಿಮಾ ಶೋಲ್ಡರ್ ಹಾಕೊಂಡು ಇಡೀ ತಂಡದ ಜೊತೆಗೆ ಬಂದು ನಿಮ್ ಮುಂದೆ ನಿಂತಿದ್ದೇನೆ ಎರಡನೇ ತಾರೀಕು ಈ ಸಿನಿಮಾ ನಿಮ್ಗೆ ತೋರಿಸ್ತೀವಿ ಓನ್ಲಿ ರೀಸನ್ ನಾನು ಇದೇ ನಿಂತಿರೋದು ಆ ದೈವ ಅನ್ನೋದಷ್ಟೇ ನಮ್ಗೆ ಆ ದೈವದಿಂದಾನೆ ನಾನು ಇಡೀ ತಂಡಕ್ಕೆ ಪ್ರತಿ ಒಬ್ಬರಿಗೂ ಆಶೀರ್ವಾದ ಮಾಡಿ ಇವತ್ತ ನಮ್ಗೆ ನಿಲ್ಲಿಸಿದೆ ಸರ್ ಹಾಗಾಗಿ ಪ್ರತಿ ಕಲಾವಿದರಿಗೆ ರುಕ್ಮಿಣಿ ಅವರಾಗ್ಬೋದು ಗುಲ್ಶನ್ ದೇವಯ್ಯ ಬಂದಿಲ್ಲ ನಮ್ಮ ಅವರು ಬಾಲಿವುಡ್ ಆಕ್ಟರ್ ಅಂತ ಹೇಳ್ತಾರೆ ತುಂಬಾ ಅದ್ಭುತವಾಗಿ ಅವರು ಅಭಿನಯ ಮಾಡಿದ್ದಾರೆ ಜಯರಾಮ್ ಸರ್ ಆಗ್ಬಹುದು ಕನ್ನಡದ ಎಷ್ಟೋ ಥಿಯೇಟರ್ ಗಳು ಎಷ್ಟೋ ಜನ ಪ್ರತಿಭೆಗಳು ನಮ್ಮ ಇಡೀ ತಂಡ ಸೇರ್ಕೊಂಡಿದ್ದಾರೆ ಯೋಚನೆ ಮಾಡ್ತಾ ಇದ್ವಿ ನಾವು ಕೊನೆಯ ಚಿತ್ರೀಕರಣ ಮುಗಿಯುವ ಹಂತದಲ್ಲಿ ಎಲ್ರಿಗೂ ಒಂದು ಅದ್ಭುತವಾಗಿ ಊಟ ಹಾಕಿದ್ರು ವಿಜಯಣ್ಣ ಕುಂದಾಪುರಕ್ಕೆ ಬಂದು ಅವಾಗ ನಮ್ಮ ಇಡೀ ಕುಂದಾಪುರ ಮತ್ತ ಸುತ್ತಮುತ್ತ ಎಲ್ಲ ಒಂದು ಮಿನಿ ಫಿಲ್ಮ್ ಸಿಟಿ ತರ ಆಗೋಗಿದಾರಲ್ಲ ಇನ್ನೆಷ್ಟು ಸಿನಿಮಾ ಬೇಕಾದ್ರೆ ಶೂಟಿಂಗ್ ಮಾಡ್ಬೋದು ಆ ತರದಲ್ಲಿ ಬೆಳೆದಿದೆ ಅದು ಅವಾಗ ನಾನು ಲೆಕ್ಕ ಹಾಕ್ತಾ ಇದ್ದೆ ಅಂದ್ರೆ ನಾರ್ಮಲಿ ನಾವು ದೇವಸ್ಥಾನದಲ್ಲಿ ಹೋಗಿ ಸೇವೆ ಕೊಡ್ತೀವಿ ಅನ್ನ ಸಂತರ್ಪಣೆ ಕೊಡ್ತೀವಿ ಇನ್ನು ಯಾವುದೋ ಒಂದು ಹುಟ್ಟು ಹಬ್ಬದ ದಿವಸ ಒಂದಷ್ಟು ಆಶ್ರಮಗಳಿಗೆ ಅಥವಾ ಬೇರೆ ಬೇರೆ ಜಾಗದಲ್ಲಿ ಒಂದು ಸೇವೆಯನ್ನು ಕೊಡುವಂಥದ್ದು ಒಂದು ಒಳ್ಳೆ ಒಂದು ವೈಗೋಸ್ಕರ ಒಂದು ಆಶೀರ್ವಾದಗೋಸ್ಕರ ಲೆಕ್ಕ ಹಾಕಿ ನೋಡಿದಾಗ ಮೂರು ವರ್ಷದಲ್ಲಿ ಒಂದು ನಮ್ದು ಎಲ್ಲ ದಿನಗುಲಿ ಲೆಕ್ಕನೇ ಒಂದು ಲೆಕ್ಕಕ್ಕೆ ನೋಡಕ್ಕೆ ಹೋದ್ರೆ ಅದು ಲೆಕ್ಕ ಮಾಡಿದ್ರೆ ಒಂದು ಮ್ಯಾನರ್ಸ್ ಅಂತ ಲೆಕ್ಕ ಮಾಡಿದ್ರೆ ಲಿಟ್ರಲಿ ಒಂದ್ ನಾಲ್ಕರಿಂದ ನಾಲ್ಕು ವರ್ಷ ನಾಲ್ಕೂವರೆ ಲಕ್ಷ ಗೆ ಊಟ ಹಾಕಿದ್ದಾರೆ ಬೊಂಬಾಳೆ ಸಂಸ್ಥೆ ಈ ಕಲೆಕ್ಷನ್ ಮಾತಾಡ್ತೀವಿ ನಾವು ಅಥವಾ ಆ ಸಿನಿಮಾ ಏನ್ ರೆಕಾರ್ಡ್ ಮಾಡ್ತು ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲೋ ಹೇಳ್ತೀವಿ ಆದ್ರೆ ಸಿನಿಮಾ ಒಂದು ಊರಿಗೆ ಬಂದಾಗ ಇಡೀ ಊರಿಗೆ ಅದು ಎಷ್ಟು ಚಂದದಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡುತ್ತೆ ಅದ್ರ ಜೊತೆಗೆ ಎಲ್ಲರೂ ನಮ್ಗೆ ಕೊಡುವಂತ ಆಶೀರ್ವಾದ ಇದೆ ಅಲ್ವಾ ಎಲ್ಲವೂ ನನ್ಗೆ ಅದು ಹೇಳೋದಕ್ಕೆ ಇಲ್ಲ ಅಂತ ಒಂದು ಕೆಲ್ಸ ಹಾಗಾಗಿ ಕಾಂತಾರ ಶುರು ಮಾಡಿದಾಗ ಸಿನಿಮಾ ಅಲ್ಲಿಂದ ಅದೊಂದು ಇಮೋಷನಲ್ ಜರ್ನಿ ಆಗ್ತಾ ಹೋಯ್ತು ಪರ್ಸನಲ್ ಜರ್ನಿ ಆಗ್ತಾ ಹೋಯ್ತು ತುಂಬಾ ದೊಡ್ಡ ತಾಂಡವಾಗಿ ಬೆಳೆದಿದೆ ಸಾವಿರಾರು ಜನರು ಇವತ್ತು ಕೆಲಸ ಮಾಡಿದ್ದಾರೆ ಸಿನಿಮಾಗೆ ನಿಮ್ ಪ್ರತಿಯೊಬ್ಬರಿಗೂ ನಾನು ಥ್ಯಾಂಕ್ಸ್ ಹೇಳದಕ್ಕೆ ಇಷ್ಟಪಡ್ತೀನಿ ಟ್ರೈಲರ್ ಬಿಡುಗಡೆ ಬಂದ್ವಿ ಬಿಡುಗಡೆ ಬಂದಾಗ ಕಾಂತಾರ ಫಸ್ಟ್ ರಿಲೀಸ್ ಆದಾಗ್ಲೂ ಕೂಡ ಎಲ್ರು ನಾನು ಹೇಳಿದ್ ಒಂದೇ ಮಾತು ದೊಡ್ಡ ಆಗೋದಕ್ಕೆ ಇವತ್ತು ಇಷ್ಟ ದೊಡ್ಡ ಬಜೆಟ್ ಅಲ್ಲಿ ಸಿನಿಮಾ ಆಗ್ಬೋದು ಇಷ್ಟು ದೊಡ್ಡ ಸ್ಕೇಲ್ ಇದೆಲ್ಲ ಅಂದ್ಕೊಂಡು ವಿಶ್ವ ಮನ್ನಣೆ ಇವೆಲ್ಲವೂ ಇರ್ಬೋದು ಎಲ್ಲದಕ್ಕೂ ಕಾರಣ ಆಗಿರೋದು ಮೂಲ ಕಾರಣ ಕನ್ನಡಿಗರು ಕನ್ನಡದ ಮಾಧ್ಯಮದವರು ನೀವು ಅದನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗಿ ಅದನ್ನ ಅಹ್ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅಥವಾ ರಾಷ್ಟ್ರೀಯ ಮಟ್ಟಕ್ಕೆ ಅದನ್ನ ಪರಿಚಯಿಸಿ ಬೆಳೆಸಿ ಇವತ್ತು ನಮಗೆ ನಿಜವಾಗ್ಲೂ ನಿಮ್ಮಿಂದ ಇವತ್ತು ಕಾಂತಾರ ಚಾಪ್ಟರ್ ಒನ್ ಆಗಿದೆ ಇಷ್ಟು ದೊಡ್ಡ ಸಿನಿಮಾಗ್ ಹೊರ ಬಂದಿದೆ ಅದು ಹೇಗ್ ಬಂದಿದೆ ಅದು ಅಷ್ಟು ಎಕ್ಸ್ಟ್ರಾ ಇದು ಅದು ಅಂತೆಲ್ಲ ನಾನು ಹೇಳಕ್ ಹೋಗಲ್ಲ ಯಾಕಂದ್ರೆ ನಾವು ಇವತ್ತೇನಾಗಿದೆ ಒಂದು ಸಿನಿಮಾ ಬಗ್ಗೆ ನಾವೇ ಜಾಸ್ತಿ ಮಾತಾಡ್ತೀವಿ ನನ್ನ ಪ್ರಕಾರ ನೀವು ಮಾತಾಡಬೇಕು ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ ನೀವು ಹೇಳಬೇಕು ಜನರಿಗೆ ನಾವೇನು ಹೇಳಕೊಟ್ಟಿದೀವಿ ಅದು ಎಷ್ಟು ಮಟ್ಟಿಗೆ ರೀಚ್ ಆಯ್ತವೇ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ ಇನ್ನ ಜನರಲ್ ನಾಲೆಜ್ ಇಲ್ಲ ಯಾಕಂತಂದ್ರೆ ಮೂರು ವರ್ಷ ಏನ್ ನಡೀತದೆ ಗೊತ್ತಿಲ್ಲ ಪ್ರಪಂಚದಲ್ಲಿ ಸೊ ಸಿನಿಮಾದೊಳಗಡೆ ಮುಳುಗೋಗಿದ್ದೀವಿ ಅಷ್ಟೇ ಹೇಳ್ಬೋದು ಇನ್ನ ಇನ್ನೇನ್ ಬಂದ್ ಬಂದ್ವಿ ಎರಡನೇ ತಾರೀಕು ಪ್ರಪಂಚದಾದ್ಯಂತ ಅಂತ ಸಂಸ್ಥೆ ಪ್ರಗತಿ ಹೇಳಿದ ಹೇಳದಾಗಿ ನನಗೆ ಒಂದು ಒಂದು ಲೈನ್ ಕಥೆಯನ್ನು ಹೇಳಿ ಅದನ್ನ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಅಲ್ಲಿಂದ ನಾನು ಅವರಿಗೆ ಪರಿಚಯ ನನ್ನ ತಂಡವನ್ನು ತಂಡದ ಮೇಲೆ ನಂಬಿಕೆ ಇಟ್ಕೊಂಡು ಇಲ್ಲಿವರೆಗೆ ಬಂದಿದ್ದೀವಿ ಸಿನಿಮಾದಲ್ಲಿ ಯಾವಾಗಲೂ ಒಂದು ಸರ್ಕಲ್ಲು ಒಂದು ಬಾವಿ ಈ ತರ ವಿಷಯಗಳನ್ನು ತೋರಿಸ್ತಾನೆ ಹೋಗ್ತಿದೀವಿ ಅದ್ರ ಒಳಗಡೆ ಇನ್ನು ಎಷ್ಟೆಷ್ಟು ವಿಚಾರಗಳಿದೆ ನನಗೂ ಗೊತ್ತಿಲ್ಲ ಕರ್ಕೊಂಡು ಹೋಗ್ತಾ ಇದೆ ಹೋಗ್ತಾ ಇದ್ದೀವಿ ಸೊ ನೋಡೋಣ ನನಗೂ ಏನು ಫ್ರೇಮ್ ಮಾಡೋಕೆ ಆಗ್ತಿಲ್ಲ ಏನು ಅನ್ಸಿ ಅದನ್ನ ಹೇಳಿದ ಅಷ್ಟೇ ಐ ತಿಂಕ್ ಕವರ್ ಮಾಡಿದ್ದೀನಿ ಅನ್ಕೊಳ್ತೀನಿ ಮಾಸ್ಟರ್ ಥ್ಯಾಂಕ್ ಯು ರೈಟರ್ ಥ್ಯಾಂಕ್ ಯು ಡೈರೆಕ್ಷನ್ ಟೀಮ್ ಆರ್ಟ್ ಟೀಮ್ ಕಾಸ್ಟ್ಯೂಮ್ ಟೀಮ್ ಎಲ್ಲ ಆರ್ಟಿಸ್ಟ್ಗಳು ತುಂಬಾ ಕಷ್ಟ ಅಂದ್ರೆ ಯಾವ ಲೊಕೇಶನ್ ಅಲ್ಲೂ ನಿಜವಾಗ್ಲೂ ಮನುಷ್ಯರು ಹೋಗೋಂತ ಲೊಕೇಶನ್ ಆಗಿರ್ಲಿಲ್ಲ ಅದು ಇಡೀ ಇಷ್ಟು ತಂಡ ಸ್ಪೆಷಲಿ ಪ್ರೊಡಕ್ಷನ್ ಕಡೆಯಿಂದ ಆದರ್ಶ ಆ್ಯಂಡ್ ಟೀಮು ಎಲ್ ಪೀಸ್ ಇವೆಲ್ಲರಿಗೂ ಆ ಲೊಕೇಶನ್ಗಳನ್ನ ಔಟ್ ಮಾಡಿ ಅಲ್ಲಿ ಬೇಕಾಗಿರುವಂತಹ ಅರೇಂಜ್ಮೆಂಟ್ಸ್ ಮಾಡಿರೋದು ಸೊ ಅದಕ್ಕೆಲ್ಲ ಅದನ್ನ ಮರೆಯೋದಕ್ಕೆ ಆಗಲ್ಲ ಅದು ಇನ್ನೊಂದ್ಸಲ ಮಾಡೋಕ್ಕಾಗತ್ತೆ ಹೇಳಕ್ ಆಗಲ್ಲ ಅಷ್ಟು ಅದ್ಭುತ ಅದು ಎಲ್ಲ ಮ್ಯಾನೇಜರ್ಸ್ ಗಳಿಗೆ ಲೋಕಲ್ ಗಳಿಗೆ ಊರಿನವ್ರಿಗೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಇನ್ನು ಬಗ್ಗೆ ಅಂತ ಹೇಳಿ ನಾನು ಥ್ಯಾಂಕ್ ಯು ವಿಜಯಣ್ಣ ಥ್ಯಾಂಕ್ ಯು ಸೋ ಮಚ್ ನಮ್ದೆಲ್ಲ ಇದು ಅವ್ರ ಫಿಲ್ಮು ಅವರಿಂದನೇ ಈ ಸಿನಿಮಾ ಆಗಿದೆ ಅವರೇ ಅದನ್ನು ತಗೊಂಡು ಹೋಗ್ತಾ ಇದ್ದಾರೆ ಸೊ ಅವರಿಂದ ಅವ್ರಿಗಾಗಿ ಅಂತ ಅಂದ್ಕೊಂಡು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು ಅಷ್ಟೇ